ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅತ್ಯಂತ ಹೆಚ್ಚಿನ ಮತಗಳಿಂದ ಗೆಲ್ತಾರೆ ಅಂತ ವಿಶ್ವಾಸವನ್ನು ವ್ಯಕ್ತಪಡ್ತಾ ಇದೆ. ಹದಿನಾರು ತಿಂಗಳುಗಳ ಹಿಂದೆ ಹೋದ ವಿಧಾನಸಭೆ ಚುನಾವಣೆಯಲ್ಲಿ ಜನ ಆಶೀರ್ವಾದ ಮಾಡಿ ಸುಮಾರು ನೂರ ಮೂವತ್ತಾರು ಸೀಟುಗಳ ಮೂಲಕ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಅಧಿಕಾರಕ್ಕೆ ತಂದ್ರು. ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಪಕ್ಷ ಸರ್ಕಾರ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ನಮ್ಮ ಸಂಕಲ್ಪ. ಈ ರಾಜ್ಯವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಮಾಡಿ ಹೊಂಟಿದೆ. ಕೇವಲ ಆರು ತಿಂಗಳಲ್ಲಿ ಎಲ್ಲ ಐದು ಗ್ಯಾರಂಟಿಗಳನ್ನು ಶಾಂತಿ ತಂದಿದ್ದೀವಿ. ಯಾವ ಭಾರತೀಯ ಜನತಾ ಪಾರ್ಟಿ ನಲವತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ ಇತ್ತು, ಅದರ ವಿರುದ್ಧವಾಗಿ ಜನ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಆಶೀರ್ವಾದ ಮಾಡಿ. ನಾವು ಗೆದ್ದಿಯಿಂದ ಬೀಗಲ್ಲ, ಸೋತ್ರೆ ಕುಗ್ಗಲ್ಲ, ನಿರಂತರ ಹೋರಾಟ ನಮ್ಮದು. ಸಮಾಜದ ಎಲ್ಲ ವರ್ಗ ಹಿತವನ್ನು ಕಾಪಾಡೋದೇ ಕಾಂಗ್ರೆಸ್ ಪಕ್ಷ ನೀತಿ ಸಿದ್ಧಾಂತ. ಕಾಂಗ್ರೆಸ್ ಪಕ್ಷ ನಿನ್ನೆ ಮೊನ್ನೆ ಹುಟ್ಟಿದ ಪಕ್ಷ ಅಲ್ಲ. ನೂರ ಮೂವತ್ತೆಂಟು ವರ್ಷಗಳ ಇತಿಹಾಸ ಇದೆ, ತ್ಯಾಗ ಇದೆ, ಬಲಿದಾನ ಇದೆ, ಕಾರ್ಯಕ್ರಮ ಇದೆ, ವಿಚಾರಧಾರೆಗಳಿವೆ. ನಾವು ಗೆದ್ದಿದ್ದೀವಿ, ಸೋತಿದ್ದೀವಿ, ಆದ್ರೆ ನಮ್ಮ ಸಿದ್ಧಾಂತಗಳನ್ನು ಯಾವತ್ತೂ ಬಿಟ್ಕೊಟ್ಟಿಲ್ಲ. ಈ ದೇಶಕ್ಕೆ ತ್ಯಾಗ ಮಾಡಿದಂತಹ ಮಹಾನ್ ನಾಯಕರು ಕಾಂಗ್ರೆಸ್ ಪಕ್ಷದ ಮುಖಂಡರು. ದಿವಂಗತ ಇಂದಿರಾ ಗಾಂಧಿ ಇರ್ಬೋದು, ರಾಜೀವ್ ಗಾಂಧಿ ಇರ್ಬೋದು, ಈ ದೇಶದ ಐಕ್ಯತೆಗೆ ಪ್ರಾಣಾರ್ಪಣೆ ಮಾಡಿದ್ದಾರೆ. ಅಂತ ದೊಡ್ಡ ಪಕ್ಷದ ಕಾರ್ಯಕರ್ತರಾಗಿ, ಬೂತಿನ ಅಧ್ಯಕ್ಷರಾಗಿ ತಾವು ಕಾಂಗ್ರೆಸ್ ಪಕ್ಷ ಸಿದ್ಧಾಂತಗಳನ್ನ, ವಿಚಾರಧಾರೆಗಳನ್ನ, ಹೋರಾಟಗಳನ್ನ ಜನರಿಗೆ ಮುಟ್ಟಿಸುವಂತ ಕೆಲಸ ಮಾಡಬೇಕು. ಈ ಕ್ಷೇತ್ರ ಕಳೆದ ಮೂವತ್ತು ವರ್ಷಗಳಿಗೆ ನಾವು ಗೆದ್ದಿಲ್ಲ, ಆದ್ರೆ ಇವತ್ತು ವಾತಾವರಣ ಬದಲಾಗಿದೆ. ಇವತ್ತು ಜನ ಕರ್ನಾಟಕದಲ್ಲಿ ಜನ ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ. ಕಾಂಗ್ರೆಸ್ ಪಕ್ಷ ಎಲ್ಲ ಕಾರ್ಯಕ್ರಮಗಳನ್ನ ಜನರಿಗೆ ಮುಟ್ಟಿಸುವಂತ ಕೆಲಸ ನಾವು ನೀವು ಮಾಡಬೇಕಾಗಿದೆ. ಇವತ್ತು ಈ ಸಭೆ ಮೂಲಕ ಒಂದು ಸಂದೇಶ ಹೋಗುತ್ತೆ, ಕರ್ನಾಟಕದಲ್ಲಿ ಮೂರು by election ಬರುತ್ತೆ. ಈ ಮೂರು by election ಕೂಡ ಕಾಂಗ್ರೆಸ್ ನಾವು ಗೆಲ್ತೀವಿ ಅಂತ ವಿಶ್ವಾಸ ಕೂಡ ವ್ಯಕ್ತಪಡಿಸ್ತಾರೆ. ಆದ್ರೆ ನಾವು ನಮ್ಮ ಕಾರ್ಯಕರ್ತರು, ಬೂತಿನ ಅಧ್ಯಕ್ಷರು, ಪದಾಧಿಕಾರಿ ದೊಡ್ಡ ಜವಾಬ್ದಾರಿ ಇದೆ. ಮನೆ ಮನೆಗೆ ಹೋಗಿ ಭಾರತೀಯ ಜನತಾ ಪಾರ್ಟಿಯ ಭ್ರಷ್ಟಾಚಾರ, ಹತ್ತು ವರ್ಷ ಕೇಂದ್ರ ಸರ್ಕಾರದ ವೈಫಲ್ಯಗಳು, ಬೆಲೆ ಏರಿಕೆ ಬಗ್ಗೆ ಜನರಿಗೆ ಹೇಳುವಂತ ಕೆಲಸ ನಾವು ಮಾಡಬೇಕು. ಅದೇ ರೀತಿ ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಹದಿನಾರು ತಿಂಗಳಲ್ಲಿ ಮಾಡುವಂತಹ ದೊಡ್ಡ ಕಾರ್ಯಕ್ರಮಗಳ ಬಗ್ಗೆ ಜನರಿಗೆ ಹೇಳುವಂತ ಕೆಲಸ ನಮ್ಮ ಬೂತಿನ ಅಧ್ಯಕ್ಷರು, ಪದಾಧಿಕಾರಿಗಳು ಹೇಳ್ತಾರೆ. ನಮ್ಗೆ ಒಂದು ಜವಾಬ್ದಾರಿ ಕೊಟ್ಟರು ಸನ್ಮಾನ್ಯ ನಮ್ಮ ಕೆ ಪಿ ಸಿ ಸಿಯಿಂದ ಎಂ ಎಲ್ ಸಿಗಳನ್ನ, ಬೋರ್ಡ್ಸ್ ಅಂಡ್ ಕಾರ್ಪೊರೇಷನ್ ಅಧ್ಯಕ್ಷಗಳನ್ನ ಹೇಗೆ ಬಳಸ್ಕೋಬೇಕಂತ. ಈಗಾಗಲೇ ಮೂರು ಚುನಾವಣೆ ನಡೀತಾ ಇರೋದ್ರಿಂದ ಯಾವ್ಯಾವ ಭಾಗದಲ್ಲಿ ಎಂ ಎಲ್ ಸಿಗಳು ಕೆಲಸ ಮಾಡಬೇಕು ಅದರ ಜವಾಬ್ದಾರಿ ಪ್ರತಿಯೊಬ್ಬ ಎಂ ಎಲ್ ಸಿ ಆಗಲಿ, ಬೋರ್ಡ್ ಚೇರ್ಮನ್ ಆಗಲಿ, ಒಬ್ಬ ಪಕ್ಷದ ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡುವಂತ ಕೆಲಸ ನಾವು ಮಾಡಬೇಕಾಗಿದೆ. ಯಾವ ರೀತಿ ಹಾನಗಲ್ ಚುನಾವಣೆ ಆಯಿತು, ಆ ಚುನಾವಣೆಯಲ್ಲಿ ಎಲ್ಲ ಕಾರ್ಯಕರ್ತರಾಗಿ, ಈ ಒಂದು ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಮುಖಂಡರು ಎಲ್ಲ ಕಾರ್ಯಕರ್ತರಾಗಿ ಬೂತ್ ಬೂತ್ ಮನೆಗೆ ಹೋಗಿ ಪಕ್ಷವನ್ನು ಗೆಲ್ಲಿಸುವಂತ ಕೆಲಸ ನಾವು ಮಾಡಿದ್ವಿ. ಅದೇ ರೀತಿ ಈಗಲೂ ಕೂಡ ಮನೆ ಮನೆಗೆ ಹೋಗಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವಂತ ಕೆಲಸ ನಾವು ನೀವು ಮಾಡೋಂಥ ಮಾತನ್ನು ಹೇಳ್ತಾ, ಇವತ್ತು ಕೇಂದ್ರ ಬಿಜೆಪಿ ಸರ್ಕಾರ ವಿರುದ್ಧ ಇವತ್ತು ಜನ ಯಾವ ರೀತಿಯಲ್ಲಿ ನಮ್ಮ ಏನು ಪಾರ್ಲಿಮೆಂಟ್ ಸಂದೇಶ ಕೊಟ್ಟರು, ಅದೇ ರೀತಿ ಕರ್ನಾಟಕದಲ್ಲಿ ಈ ಶಿಗ್ಗಾಂವ್ ಸೌತ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸುವಂತ ದೊಡ್ಡ ಹೊಣೆಗಾರಿಕೆ ಜವಾಬ್ದಾರಿ ನಿಮ್ಮ ಮೇಲಿದೆ ಅಂತ ಮಾತನ್ನು ಹೇಳ್ತಾ, ಇನ್ನು ಹಲವಾರು ವಿಚಾರಗಳು, ಇನ್ನು ಹಲವಾರು ಮಾತಾಡೋರಿದ್ದಾರೆ.